ತೋಟಗಾರಿಕೆ, ಹೈನುಗಾರಿಕೆ, ಜೇನು, ಅಣಬೆ, ರೇಷ್ಮೆ, ಮೀನು, ಹಸಿರು ಮೇವು, ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ Krishi Darshana, Krishi Darshana, Krishi Darshana, ಓಹೋ Krishi Darshana.
ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯವು ಕರ್ನಾಟಕ ಸರ್ಕಾರದ ಕೃಷಿ, ತೋಟಗಾರಿಕೆ, ರೇಷ್ಮೆ, ಜಲಾನಯನ ಅಭಿವೃದ್ಧಿ, ಅರಣ್ಯ, ಪಶುಸಂಗೋಪನೆ, ಮೀನುಗಾರಿಕೆ, ಕೃಷಿ ಮಾರುಕಟ್ಟೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗಳು ಹಾಗೂ ಸೆಕೆಂಡರಿ ಕೃಷಿ ನಿರ್ದೇಶನಾಲಯ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ನವೆಂಬರ್ 13ರಿಂದ 16ರವರೆಗೆ ಬೆಂಗಳೂರಿನ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ GKVK ಆವರಣದಲ್ಲಿ ಕೃಷಿ ಮೇಳ 2025 ಆಯೋಜಿಸಿದೆ. ಈ ಬಾರಿಯ ಕೃಷಿ ಮೇಳದ ಘೋಷವಾಕ್ಯ ಸಮೃದ್ಧ ಕೃಷಿ, ವಿಕಸಿತ ಭಾರತ, ನೆಲ, ಜಲ ಮತ್ತು ಬೆಳೆ ಎಂಬುದಾಗಿದೆ. ಕೃಷಿ ಸಚಿವರು, ಕರ್ನಾಟಕ ಸರ್ಕಾರ ಮತ್ತು ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿನ ಸಹ ಕುಲಾಧಿಪತಿಗಳಾದ ಎನ್. ಚಲುವರಾಯಸ್ವಾಮಿ ಅವರು ಕೃಷಿ ಮೇಳ ಉದ್ಘಾಟಿಸಿ ಮಾತನಾಡಿದರು.
ನಿಮ್ಮೆಲ್ರಿಗೂ ಕೃಷಿ ಮೇಳ ಹೊಸದೇನಲ್ಲ. ಈ ರಾಜ್ಯದಲ್ಲಿ ಈಗಾಗಲೇ 4 ಕೃಷಿ ವಿಶ್ವವಿದ್ಯಾನಿಲಯ ಇತ್ತು. ಕಳೆದ ವರ್ಷದಿಂದ 5ನೇ ಕೃಷಿ ವಿಶ್ವವಿದ್ಯಾನಿಲಯ ಪ್ರಾರಂಭ ಆಗಿತ್ತು. 5 ಕೃಷಿ ವಿಶ್ವವಿದ್ಯಾಲಯದಲ್ಲಿ ಪ್ರತಿ ವರ್ಷ ಕೃಷಿ ಮೇಳವನ್ನು ನಾವು ಎಲ್ಲ ವಿಶ್ವವಿದ್ಯಾನಿಲಯಗಳು ಮಾಡ್ತೇವೆ. ಈ ಕೃಷಿ ಮೇಳ ಆಗ್ತಕ್ಕಂಥ ಉದ್ದೇಶ ಈಗ ತಾವು ನೋಡಿದ್ರಿ, ಪ್ರತಿ ವರ್ಷ ಹೊಸ ತಳಿಗಳನ್ನ ಜನರಿಗೆ ಪರಿಚಯಿಸ್ತಕ್ಕಂಥದ್ದು ಬಹಳ ಮುಖ್ಯವಾದಂಥ ಉದ್ದೇಶ ಇರುತ್ತೆ. ಜೊತೆಗೆ ತಾಂತ್ರಿಕತೆಯನ್ನ ಪರಿಚಯಿಸ್ತಕ್ಕಂಥದ್ದು ಬಹಳ ಮುಖ್ಯವಾಗಿರುತ್ತೆ. ನಾವು ಬೆಳೀತಕ್ಕಂಥ ಬೆಳೆಗಳು ಇವತ್ತು ಪ್ರಕೃತಿಯ ಅನ್ನ ನಾವು ಯಾವ್ಯಾವ ಸಂದರ್ಭದಲ್ಲಿ ಯಾವ ರೀತಿ ಪ್ರಕೃತಿ ನಮ್ಗೆ ಎದುರಾಗುತ್ತೋ ಅದಕ್ಕೆ ತಕ್ಕಂತೆ ಕೃಷಿಕರನ್ನ ತಯಾರು ಮಾಡ್ತಕ್ಕಂಥದ್ದು, ಕೃಷಿಯನ್ನ ನಾವು ಮಾಡ್ತಕ್ಕಂಥದ್ದು ಬಹಳ ಮುಖ್ಯವಾದದ್ದು.
ನಾವು ಹಿಂದೆ ಎಲ್ಲ ಜನವರಿಗೆ ಒಂದೇನಾದ್ರು ಮಳೆ ಬರುತ್ತೆ ಬಿತ್ತನೆ ಅಂದರೆ ಅದು ಅವಾಗಲೇ ಬರ್ತಿತ್ತು, ಅವಾಗಲೇ ಬಿತ್ತನೆ ಆಗ್ತಿತ್ತು. ಇವತ್ತು ಸಾಕಷ್ಟು ಬದಲಾವಣೆ ಆಗಿದೆ. ಮಳೆ ಬರೋದು, ನಾವು ಬೆಳೆ ಹಾಕುವಂಥ ಸಂದರ್ಭ, ಕಟಾವು ಮಾಡೋದು, ಮತ್ತು ಒಂದೊಂದು ಸಾರಿ ಅತಿವೃಷ್ಟಿ, ಅನಾವೃಷ್ಟಿ, ಈ ಥರ ಅನೇಕ ಸಮಸ್ಯೆಗಳು ಕೃಷಿಕರಿಗೆ ಎದುರಾಗ್ತಾ ಇರ್ತಕ್ಕಂಥದ್ದನ್ನು ನೋಡ್ತಾರೆ. ಸರ್ಕಾರ ಮತ್ತು ವಿಶ್ವವಿದ್ಯಾನಿಲಯಗಳು ಅದನ್ನೆಲ್ಲವನ್ನು ಗಮನದಲ್ಲಿಟ್ಕೊಂಡು ರೈತರಿಗೆ ನಾವು ಅವರು ಬೆಳೀತಕ್ಕಂಥ ಬೆಳೆನಲ್ಲಿ ಲಾಭದಾಯಕವಾಗಿ ಸಂಪೂರ್ಣವಾಗಿ ಅವರ ಆರ್ಥಿಕ ಬಲಪಡಿಸ್ತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ, ಹೊಸ ತಳಿಗಳನ್ನ ಅವರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥದ್ದು ವಿಶ್ವವಿದ್ಯಾನಿಲಯದ ಮತ್ತು ಸೈನ್ಸಿಸ್ಟ್ಗಳ ಬಹಳ ಪ್ರಮುಖ ಜವಾಬ್ದಾರಿ ಇರುತ್ತೆ. ಸರ್ಕಾರ ಅದಕ್ಕೆ ಸಪೋರ್ಟ್ ಮಾಡೋ ಜೊತೆಗೆ ಸರ್ಕಾರದಲ್ಲಿ ಇಲಾಖೆ ಅವರಿಗೆ ಸಂಪೂರ್ಣ ಸೌಲಭ್ಯ ಒದಗಿಸ್ತಕ್ಕಂಥ ಜೊತೆಗೆ ಮಾಡ್ತಕ್ಕಂಥ. ಇವತ್ತು ಇಡೀ ರಾಷ್ಟ್ರ ರಾಜ್ಯದಲ್ಲಿ ನಮ್ಮ ದೇಶ ಏನಾದ್ರೂ ಸ್ವಲ್ಪ ಗಟ್ಟಿಯಾಗಿ ಆರ್ಥಿಕವಾಗಿ ಮತ್ತು ಒಂದು ಕಾಲದಲ್ಲಿ ನಾವು ಬೇರೆ ದೇಶದಿಂದ ಕೊಂಡ್ಕೊಳ್ಳುವಂಥ ಆಹಾರದ ಪದ್ಧತಿಯನ್ನು ಇವತ್ತು ನಾವು ಅವರಿಗೆ ಕೊಡುವಂಥ ಪರಿಸ್ಥಿತಿಗೆ ಹೋಗಿದ್ದೀವಿ ಅಂದರೆ ಅದಕ್ಕೆಲ್ಲ ನಮ್ಮ ಕಾರ್ಯಕ್ರಮಗಳು ಎಷ್ಟೇ ಕಾರಣ ಇದ್ರೂ, ಕೇಂದ್ರ ರಾಜ್ಯ ಸರ್ಕಾರದ ಎಷ್ಟೇ ಸಪೋರ್ಟ್ ಇದ್ರೂ, ಮೂಲತಃ ರೈತರ ಶ್ರಮ, ರೈತರ ಒಂದು ಬದ್ಧತೆ ಇವತ್ತು ಮುಖ್ಯವಾದದ್ದು ಅನ್ನೋದನ್ನು ನಾವೆಲ್ಲರೂ ಗಮನಿಸಬೇಕಾಗತ್ತೆ. ಇತ್ತೀಚಿನ ಅನೇಕ ಸರ್ಕಾರದ ಕಾರ್ಯಕ್ರಮಗಳು ನಾವು ಹೊಸದಾಗಿ ಅನೇಕ ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ವಿ. ನಾವು ಕಾರ್ಯಕ್ರಮಗಳನ್ನ ಅವಾಗ ಅವಾಗ ಕೃಷಿಕರಿಗೆ ಏನೆಲ್ಲ ಅವರಿಗೆ ಸಂಪೂರ್ಣ ಕೃಷಿನಲ್ಲಿ ಆದಾಯ ಮಾಡಲಿಕ್ಕೆ, ಕೃಷಿಯನ್ನ ನಾವು ಮಾಡ್ಲಿಕ್ಕೆ ಸಾಧ್ಯ ಅನ್ನೋದನ್ನ ಒಂದು ಮನಸ್ಥಿತಿಯನ್ನು ತರಲಿಕ್ಕೆ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಮತ್ತು ಅದೇ ರೀತಿ ಇವತ್ತು ಯುವಕರಿರ್ಬೋದು, IT BTನಲ್ಲಿ ಕೆಲಸ ಮಾಡ್ತಕ್ಕಂಥವರು ಸಹ ನಾವು ಕೃಷಿನಲ್ಲಿ ತೊಡಗಿಸ್ಬೇಕು ಅನ್ನೋ ಆಸಕ್ತಿಯನ್ನು ತೋರಿಸ್ತಾ ಇರ್ತಕ್ಕಂಥ ಪರಿಸ್ಥಿತಿ ನಾವು ನೋಡ್ತಾ ಇದ್ದೀವಿ. ಇವತ್ತು ಹೊರಗಡೆ ಎಲ್ಲೋ ಕೆಲವೇ ಜನರು 1 ಲಕ್ಷ 1 ಲಕ್ಷಕ್ಕಿಂತ ಹೆಚ್ಚಿಗೆ ಸಂಬಳವನ್ನ ಪಡಿತಾ ಇರ್ತಕ್ಕಂಥ, ಬಹುತೇಕ 10ರಿಂದ 30 ಸಾವಿರದಲ್ಲಿ ಪ್ರತಿ ತಿಂಗಳು ಸಂಬಳ ತಗೊಳ್ತಕ್ಕಂಥ ಏನು ಯುವಕರಿದ್ದಾರೆ, ಅವರಿಗೆ ಇವತ್ತು ಕೃಷಿನಲ್ಲಿ ಬಹಳಷ್ಟು ಅವಕಾಶಗಳಿದೆ. ನಾವು ಈ ವರ್ಷ ಕೆಪೆಕ್ಕಿಂದ 15 ಲಕ್ಷ ಸಹಾಯಧನವನ್ನು ಕೊಡ್ತಾ ಇದ್ದೀವಿ. 5 ವರ್ಷ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆ ಅದು. 6,000 ಗುಂಪುಗಳಿಗೆ ನಾವು ಸಹಾಯ ಮಾಡಿದರೆ ಇದೊಂದೇ ವರ್ಷ 5,000 ನಮ್ಮ ಉದ್ಯಮಿಗಳಿಗೆ, 9 ಲಕ್ಷ ರಾಜ್ಯ ಸರ್ಕಾರ, 6 ಲಕ್ಷ ಕೇಂದ್ರ ಸರ್ಕಾರ, 15 ಲಕ್ಷ. 2ನೇ ತಾರೀಕು ಬ್ಯಾಂಕ್ವೆಟ್ ಹಾಲಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅದಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ. ಒಂದೇ ವರ್ಷದಲ್ಲಿ 5,000 ಉದ್ಯಮಿಗಳಿಗೆ ಕರ್ನಾಟಕ ಸರ್ಕಾರ 9 ಲಕ್ಷ, ಕೇಂದ್ರ ಸರ್ಕಾರ 5 ಲಕ್ಷ ಕೊಡ್ತದೆ. ಈ ಥರದ್ದು ಒಂದಲ್ಲ, ಇವತ್ತು ಮೆಕನೈಸೇಷನಲ್ಲಿ ಯಂತ್ರೋಪಕರಣಗಳಿಗೆ ಸಾಕಷ್ಟು ಸಬ್ಸಿಡಿಯನ್ನು ಕೊಡ್ತದೆ. ಇವತ್ತು ಶುಗರ್ ಹಾರ್ವೆಸ್ಟ್ ನಮ್ಮ 50 ಲಕ್ಷ ಸಬ್ಸಿಡಿ SC ST, ಜನರಲ್ಗೆ 40 ಲಕ್ಷ. ಒಬ್ಬ ರೈತ ಒಂದು ಶುಗರ್ ಹಾರ್ವೆಸ್ಟ್ ಮಿಷನ್ ತಗೊಂಡ್ರೆ ಜನರಲ್ಲು 40 ಲಕ್ಷ, SC STಗೆ 50 ಲಕ್ಷ. ಇಡೀ ದೇಶದಲ್ಲಿ ಈ ಥರದ್ದು ಕಟಾವು ಯಂತ್ರಕ್ಕೆ ದೊಡ್ಡ ಮಟ್ಟದ ಸಬ್ಸಿಡಿಯನ್ನು ಕೊಟ್ಟಿರ್ತಕ್ಕಂಥದ್ದು ನೀವು ನೋಡ್ಬೋದು. ಈ ಥರದ್ದು ಇದೊಂದೇ ಅಂತಲ್ಲ, ಇವತ್ತು ಕೃಷಿ ಹೊಂಡ ಇಡೀ ರಾಜ್ಯದಲ್ಲಿ ಮೊದಲು 100 ತಾಲೂಕಿತ್ತು, ಇವತ್ತು 224 ಕ್ಷೇತ್ರ ಅನ್ಲಿಮಿಟ್ ಕೃಷಿ ಹೊಂಡ ಕೊಡ್ತಾ ಇದ್ವಿ.
ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಕೇಂದ್ರ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳು ಹಾಗೂ ಕಾರ್ಮಿಕ ಮತ್ತು ಉದ್ಯೋಗ ರಾಜ್ಯ ಸಚಿವೆಯಾದ ಶೋಭಾ ಕರಂದ್ಲಾಜೆ ಅವರು ಮಾತನಾಡಿ, ಕೃಷಿ ಹೆಚ್ಚು ಉದ್ಯೋಗ ಕೊಡುವ ಕ್ಷೇತ್ರವಾಗಿದೆ. ದೇಶಕ್ಕೆ ಬೇಕಾಗುವ ಆಹಾರೋತ್ಪಾದನೆ ನಮ್ಮ ರೈತರಿಂದ ಆಗುತ್ತಿದೆ. ಕೃಷಿಯಲ್ಲಿ ಆವಿಷ್ಕಾರಗಳಾಗುತ್ತಿವೆ. ಆದಾಗ್ಯೂ ಇಲ್ಲಿನ ಆಹಾರೋತ್ಪಾದನೆಗೆ ತಕ್ಕಂತಹ ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ ಮಾಡಿ ರಫ್ತು ಮಾಡುವುದು ಇಂದಿನ ಸವಾಲಾಗಿದೆ. ಇಲ್ಲಿ ತಾಜಾತನವನ್ನು ಕಾಯ್ದುಕೊಳ್ಳುವುದು ಅಗತ್ಯವಾಗಿದೆ ಎಂದು ರೈತರಿಗೆ ಸಲಹೆ ನೀಡಿದರು.
ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಬೇರೆ ಬೇರೆ ಸರ್ಕಾರಗಳು ಕೃಷಿಕನ ಅಭಿವೃದ್ಧಿಗಾಗಿ, ಕೃಷಿಕರ ಬೆಳವಣಿಗೆಗಾಗಿ, ಕೃಷಿಕನಿಗೆ ಸಹಾಯ ಮಾಡೋದಕ್ಕಾಗಿ ಯೋಜನೆಗಳನ್ನ ಮಾಡ್ತಾನೆ ಬಂದಿದ್ದಾವೆ. ಇವತ್ತು ಕಿಸಾನ್ ಸಮ್ಮಾನ್ ಯೋಜನೆ ಇರ್ಬೋದು, ಬೆಳೆ ವಿಮೆಯನ್ನ ಸರಳೀಕರಣ ಮಾಡಿದ್ದಿರ್ಬೋದು, ಕೃಷಿ ತಂತ್ರಜ್ಞಾನಕ್ಕೆ ಆದ್ಯತೆ ಇರ್ಬೋದು, ಇವತ್ತು ಕೃಷಿ ವಿಶ್ವವಿದ್ಯಾನಿಲಯ ಬಿಡುಗಡೆ ಮಾಡಿರುವಂತ ತಳಿಗಳಿರ್ಬೋದು. ನಮ್ಮ ಪರಿಸರಕ್ಕೆ ಅನುಗುಣವಾಗಿ ಹೊಸ ತಳಿಗಳ ಅಭಿವೃದ್ಧಿ ಆಗ್ತಾ ಇದೆ. ಹೆಚ್ಚು ಇಳುವರಿಯನ್ನ, ಕಡಿಮೆ ಜಾಗದಲ್ಲಿ ಹೆಚ್ಚು ಇಳುವರಿಯನ್ನು ಕೊಡುತ್ತಾ ಇರುವಂತ ಅದು ಕ್ಲೈಮೇಟ್ ರೆಸಿಲಿಯಂಟ್ ವೆರೈಟೀಸು ಮತ್ತು high density varieties, ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಕೃಷಿಕರಿಗೆ ಸಹಾಯ ಮಾಡೋದಕ್ಕಾಗಿ, ಕಡಿಮೆ ಜಾಗದಲ್ಲಿ ಹೆಚ್ಚು ಬೆಳೆಯನ್ನ ಬೆಳೆಯೋದಕ್ಕಾಗಿ ರೈತನಿಗೆ ನಮ್ಮ ಯೂನಿವರ್ಸಿಟಿಗಳು ಮತ್ತು ತಂತ್ರಜ್ಞರು, ನಮ್ಮ ಕೃಷಿ ವಿಜ್ಞಾನಿಗಳು ಸಹಾಯ ಮಾಡ್ತಾ ಬಂದಿದ್ದಾರೆ. ಕಳೆದ 6-7 ವರ್ಷಗಳಲ್ಲಿ ಈ ದೇಶದಲ್ಲಿ ಸುಮಾರು 2000ಕ್ಕೂ ಜಾಸ್ತಿ ಹೊಸ ತಳಿಗಳು, ಕ್ಲೈಮೇಟ್ ರೆಸಿಲಿಯಂಟು ಮತ್ತು ಹೈ ಡೆನ್ಸಿಟಿ ವೆರೈಟೀಸು ದೇಶದಲ್ಲಿ ಹೊಸದಾಗಿ ನಮ್ಮ ಕೃಷಿ ವಿಜ್ಞಾನಿಗಳು ನಮ್ಮ ರೈತರಿಗೆ ಕೊಟ್ಟಿದ್ದಾರೆ. ಹೊಸ ಹೊಸ ಕೃಷಿ ತಂತ್ರಜ್ಞಾನದ ಆವಿಷ್ಕಾರ ಕೂಡ ದೇಶದಲ್ಲಿ ಆಗ್ತಾ ಇದೆ. ಬಂಧುಗಳೇ, ಇವತ್ತು ಕೃಷಿ ಮೇಳದ ಮೂಲಕ ಒಬ್ಬ ರೈತ ಹೇಗೆ ಚೆನ್ನಾಗಿ ಬೆಳಿಬೋದು ಮತ್ತು ಯಾವುದನ್ನು ಹೊಸದಾಗಿ ಬೆಳಿಬೋದು, ಮಾರ್ಕೆಟ್ ಅಲ್ಲಿ ಯಾವುದು ಡಿಮಾಂಡ್ ಇದೆ, ಅದರ ಆಧಾರದಲ್ಲಿ ನಾವು ಪರಸ್ಪರ ಅರ್ಥ ಮಾಡ್ಕೊಳ್ಳೋದಕ್ಕೆ, ಪರಸ್ಪರ ನೋಡೋದಕ್ಕೆ, ಪರಸ್ಪರ ಅಧ್ಯಯನ ಮಾಡೋದಕ್ಕೆ ಇದೊಂದು ಅವಕಾಶವನ್ನ ಕೊಡ್ತಾ ಇದೆ. ನೀವು ಬೆಳೆಯುವಂತದನ್ನ ಪ್ರದರ್ಶನ ಮಾಡೋದಕ್ಕೆ ಒಂದು ಅವಕಾಶವನ್ನ ನಿಮ್ಗೆ ಕೊಡಿಸ್ತಾ ಇದೆ. ಇವತ್ತು ದೇಶದ ಪ್ರಧಾನಿಯವರ ಅಪೇಕ್ಷೆ ಇರುವಂತದ್ದು ಮತ್ತೆ ಎಲ್ಲ ರಾಜ್ಯ ಸರ್ಕಾರಗಳ ಅಪೇಕ್ಷೆ ಇರುವಂತದ್ದು, ನಾವು ಬೆಳಿತೀವಿ, ನಾವು ಹೆಚ್ಚು ಬೆಳೀತಾ ಇದ್ದೀವಿ, ನಾವು ತಿನ್ನೋದಕ್ಕೆ ಸಾಕಾಗೋದಕ್ಕಿಂತ ಜಾಸ್ತಿ ಬೆಳೀತಾ ಇದ್ದೀವಿ, ಇದನ್ನ ಏನ್ ಮಾಡ್ಬೇಕು? ಇದನ್ನ ಇವತ್ತು ಫುಡ್ ಪ್ರೊಸೆಸಿಂಗ್ ಮೂಲಕ, ವ್ಯಾಲ್ಯೂ ಅಡಿಷನ್ ಮೂಲಕ ನಾವು ಎಲ್ಲಿ ಬೆಳೆಯೋದಿಲ್ವಾ ಅಲ್ಲಿ ಬೆಳೆ ಕೊಡೋದಕ್ಕೆ ಸಾಧ್ಯನಾ? ಇದು ನಮ್ಮ ಮುಂದಿರುವಂತ ಸವಾಲು. ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿಗಳು ನಮ್ಮ ರಾಜ್ಯದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಅಭಿವೃದ್ಧಿ ಆಗ್ತಾ ಇದ್ದಾವೆ, ಸ್ಟಾರ್ಟ್ಅಪ್ಗಳು ಅಭಿವೃದ್ಧಿ ಆಗ್ತಾ ಇದ್ದಾವೆ. ಸುಮಾರು 13-14 ಸಾವಿರ ಹೊಸದಾಗಿ ಫುಡ್ ಪ್ರೊಸೆಸಿಂಗ್ ಯೂನಿಟ್ಗಳು ನಮ್ಮ ರಾಜ್ಯದಲ್ಲಿ ಶುರು ಆಗಿದ್ದಾವೆ. ಆದರೆ ನಮ್ಮ ರಾಜ್ಯದಲ್ಲಿ ಬೆಳೀತಾ ಇರುವಂತಹ ಆಹಾರ ಧಾನ್ಯಗಳನ್ನ, ನಮ್ಮ ರಾಜ್ಯದಲ್ಲಿ ಬೆಳೀತಾ ಇರುವಂತಹ ಮಿಲ್ಲೆಟ್ಸ್ ಅನ್ನ, ನಮ್ಮ ರಾಜ್ಯದಲ್ಲಿ ಬೆಳೀತಾ ಇರುವಂತಹ ಹಣ್ಣು ಮತ್ತು ತರಕಾರಿಗಳನ್ನ ನಾವು ಯಾವ ದೇಶದಲ್ಲಿ ಯಾವ ರಾಜ್ಯದಲ್ಲಿ ಬೆಳೆಯೋದಿಲ್ವೋ ಅಲ್ಲಿ ತಲುಪಿಸಕ್ಕೆ ಸಾಧ್ಯನಾ? ಇದು ನಮ್ಮ ಚಾಲೆಂಜು. ಇದು ಸರ್ಕಾರದ ಚಾಲೆಂಜು ಹೌದು, ಎಂಟರ್ಪ್ರಿನರ್ಸ್ ಚಾಲೆಂಜು ಹೌದು, ಮತ್ತು ಕೃಷಿಕರ ಚಾಲೆಂಜು ಹೌದು. ಅದಕ್ಕಾಗಿ ಇವತ್ತು ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿಗಳಿಗೆ ವಿಶೇಷವಾದಂತ ಆದ್ಯತೆಯನ್ನು ಕೊಡುವಂತ ಮತ್ತು ಅದಕ್ಕೆ ಒತ್ತು ಕೊಡಬೇಕಾದಂತ ದೊಡ್ಡ ಒಂದು ಕೆಲಸಕ್ಕೆ ನಾವು ಕೈ ಹಾಕಬೇಕಾಗಿದೆ.
ಮಿಡ್ಲ್ ಈಸ್ಟ್ ಅಂತ ದೇಶಗಳಲ್ಲಿ ಏನನ್ನೂ ಬೆಳೆಯಲ್ಲ. ನಾನು ಕೋವಿಡ್ ಅಲ್ಲಿ ಫುಡ್ ಪ್ರೊಸೆಸಿಂಗ್ ಮಂತ್ರಿ ಆಗಿದ್ದೆ. ಆ ಸಂದರ್ಭದಲ್ಲಿ ಬಹಳಷ್ಟು ದೇಶಗಳಿಂದ ನಮ್ಗೆ ready to cook, ready to eat ಕಳಿಸಿ ಅಂತ ಕೇಳ್ತಾ ಇದ್ರು. ನಾವು ಬೆಳಿತೀವಿ, ಅದು ಎಲ್ಲವನ್ನ ತಾಜಾ ಕಳ್ಸಕ್ಕಾಗಲ್ಲ. ಇವತ್ತು ಹಾಲಿನ ಪದಾರ್ಥಗಳು ತಾಜಾ ಇಮಿಡಿಯೇಟ್ ಕಳಿಸ್ಬೇಕು, ತರಕಾರಿ ಇಮಿಡಿಯೇಟ್ ಕಳಿಸ್ಬೇಕು, ಹಣ್ಣು ಇಮಿಡಿಯೇಟ್ ಕಳಿಸ್ಬೇಕು. ಆದ್ರೆ ನಮ್ಗೆ ಕಳ್ಸಕ್ಕೆ ಬೇಕಾದಂತ ಕೋಲ್ಡ್ ಸ್ಟೋರೇಜ್ಗಳು, ಕಳ್ಸಬೇಕಾದಂತ ಕಾರ್ಗೋಗಳು ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನಾವು ವ್ಯವಸ್ಥೆ ಮಾಡಬೇಕು. ಅದರ ಜೊತೆಗೆ ನಾವು ಪ್ರೊಸೆಸಿಂಗ್ಗೆ ವಿಶೇಷ ಆದ್ಯತೆಯನ್ನ ಕೊಡಬೇಕಾದಂತ ಅಗತ್ಯ ಇದೆ.
ಕೃಷಿ ಮೇಳದ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಡಾಕ್ಟರ್ SV Suresh ಅವರು ಕೃಷಿ ಮೇಳದ ವಿಶೇಷತೆಗಳನ್ನು ತಿಳಿಸುತ್ತಾ, ವಿಶ್ವವಿದ್ಯಾನಿಲಯವು ಸಂಸ್ಕರಣೆ ಮತ್ತು ನವೋದ್ಯಮದಲ್ಲಿ ಆಸಕ್ತಿಯಿಂದ ಕೆಲಸ ಮಾಡುತ್ತಿದೆ. ಈ ಬಾರಿಯ ಕೃಷಿ ಮೇಳದಲ್ಲಿ ಕೀಟಲೋಕ ಮತ್ಸ್ಯಲೋಕವನ್ನು ಆಯೋಜಿಸಲಾಗಿದೆ. ಎಲ್ಲ ರೈತರು ತಜ್ಞರ ಜೊತೆ ಸಲಹಾ ಕೇಂದ್ರಗಳಲ್ಲಿ ಮಾಹಿತಿ ಹಾಗೂ ಯಾವುದೇ ಕೃಷಿ ಸಂಬಂಧಿತ ಸಮಸ್ಯೆಗಳಿದ್ದಲ್ಲಿ ಸಮಾಲೋಚನೆ ಮಾಡಿ ತಿಳಿದುಕೊಳ್ಳಬಹುದು ಎಂದು ತಿಳಿಸಿದರು.
ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಹೇಳ್ತಾ ಇದ್ರು, ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆಗೆ ಹೆಚ್ಚು ಆದ್ಯತೆಯನ್ನು ನೀಡಬೇಕು, ನವೋದ್ಯಮಗಳನ್ನ ಪ್ರಾರಂಭ ಮಾಡಬೇಕು ಅಂತ. ಆ ನಿಟ್ಟಿನಲ್ಲೂ ಸಹ ಕೃಷಿ ವಿಶ್ವವಿದ್ಯಾನಿಲಯ ಕೆಲಸವನ್ನು ಮಾಡ್ತಾ ಇದೆ, ಮುಂದೆನೂ ಮಾಡುತ್ತೆ. ಈ ನಿಟ್ಟಿನಲ್ಲಿ ಇವತ್ತಿನ ದಿನ ಹಲವಾರು ಪ್ರದರ್ಶನ ತಾಕುಗಳನ್ನ ಪ್ರಥಮ ಬಾರಿಗೆ ನಾವೀಗಾಗಲೇ ಏರ್ಪಡಿಸಿದ್ದೀವಿ. ಕೀಟಲೋಕ, ಮತ್ಸ್ಯ ಪ್ರಪಂಚ, ಮತ್ತೆ ಒಂದು ಫ್ಲವರ್ ಶೋನು ಏರ್ಪಡಿಸಿದೆ. ಬಟ್ ಆದ್ರೆ ಆ ಫ್ಲವರ್ ಶೋ ಒಳಗೆ ನಿಮಗೆ ಒಂದು ಸಮಗ್ರ ಕೃಷಿ ಅಭಿವೃದ್ಧಿ ಅನ್ನೋ ಒಂದು ಚಿತ್ರಣವನ್ನ ಅದರಲ್ಲಿ ನಾವು ಬಿಡಿಸಿದ್ದೀವಿ. ಹಾಗಾಗಿ ಅದನ್ನ ನೋಡೋದ್ರಿಂದ ಅನುಕೂಲ ಆಗುತ್ತೆ. ದಯಮಾಡಿ ಎಲ್ಲ ರೈತ ಬಾಂಧವರುಗಳು ಎಲ್ಲ ತಾಕುಗಳನ್ನ ವೀಕ್ಷಣೆ ಮಾಡಬೇಕು, ಬೆಳೆ ಸಂಗ್ರಹಾಲಯವನ್ನ, ಅಲ್ಲಿರುವಂತ ವಿಜ್ಞಾನಿಗಳ ಜೊತೆ ಸಂವಾದವನ್ನ ಮಾಡಿ, ಸಲಹಾ ಕೇಂದ್ರ ಅಂತ ಏನ್ ಪ್ರಾರಂಭ ಮಾಡಿದ್ದೀವಿ ಅಲ್ಲಿ ನಿಮ್ಗಿರುವಂತ ಅನುಮಾನಗಳನ್ನ ಪರಿಹರಿಸಿಕೊಳ್ಳೋ ನಿಟ್ಟಿನಲ್ಲಿ ತಾವು ವಿಜ್ಞಾನಿಗಳ ಜೊತೆ ನೇರವಾಗಿ ಮುಕ್ತವಾಗಿ ಮಾತಾಡಿ ತಮ್ಮ ಅನುಮಾನಗಳನ್ನ ಬಗೆಹರಿಸ್ಕೋಬಹುದು ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ತಾವೆಲ್ಲ ಈ ಉದ್ಘಾಟನಾ ಸಮಾರಂಭದಲ್ಲಿ ನಮ್ಮ ಜೊತೆ ಭಾಗಿಯಾಗಿದ್ದಕ್ಕೆ ನಿಮಗೆಲ್ಲ ಕೃಷಿ ವಿಶ್ವವಿದ್ಯಾನಿಲಯದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನ ಮತ್ತೆ ಧನ್ಯವಾದಗಳನ್ನ ಅರ್ಪಿಸ್ತಾ ನನ್ನ ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಪ್ರಸ್ತುತ ಕೃಷಿ ಮೇಳದಲ್ಲಿನ ವಿಶೇಷತೆಯ ಕುರಿತು ಡಾಕ್ಟರ್ ನಾರಾಯಣಸ್ವಾಮಿ ಅವರು ತಿಳಿಸಿದರು.
ಈ ಬಾರಿಯ ಮೇಳದಲ್ಲಿ ಸುಮಾರು 750 ಮಳಿಗೆಗಳು ಬೃಹತ್ ವಸ್ತು ಪ್ರದರ್ಶನ ಆಯೋಜಿಸಲಾಗಿದೆ. ಹಲವು ಉಪಯುಕ್ತ ತಾಂತ್ರಿಕಗಳನ್ನು ಹಾಗೂ ಪರಿಕರಗಳನ್ನು ಪೂರೈಸಲಾಗುತ್ತಿದೆ. ಇದರ ಜೊತೆಗೆ 10 ಎಕರೆ ಪ್ರದೇಶದಲ್ಲಿ ನಿರ್ಮಾಣಗೊಂಡಿರುವ 60ಕ್ಕೂ ಹೆಚ್ಚು ವೈವಿಧ್ಯಮಯ ಬೆಲೆ ಹಾಗೂ ತಳಿಗಳ ಕ್ಷೇತ್ರ ಪ್ರಾತ್ಯಕ್ಷಿಕೆಗಳು ಕೃಷಿಕರಿಗೆ ನೈಜ ಅನುಭವವನ್ನು ನೀಡುತ್ತವೆ. ಇದರ ಜೊತೆಗೆ ನಮ್ಮ ವಿಶ್ವವಿದ್ಯಾನಿಲಯ ಈ ವರ್ಷ 5 ತಳಿಗಳು ಸಂಕರಣಗಳನ್ನು ಬಿಡುಗಡೆ ಮಾಡಿದೆ. ಅವುಗಳನ್ನು ಸಹ ಈ ಸಂದರ್ಭದಲ್ಲಿ ಬಿಡುಗಡೆ ಮಾಡಲಾಗುವುದು.
ಸೊ ಪ್ರಸ್ತುತ ಭವಿಷ್ಯದ ಕೃಷಿ ರಾಷ್ಟ್ರದ ಅಮೂಲ್ಯ ನೈಸರ್ಗಿಕ ಸಂಪನ್ಮೂಲಗಳಾದ ಜಲ, ನೆಲ, ಜಲ ಹಾಗೂ ಜೀವ ವೈವಿಧ್ಯತೆಗಳ ಮೇಲೆ ಅವಲಂಬಿತವಾಗಿದ್ದು, ಈ ದೃಷ್ಟಿಯಿಂದ ಈ ಬಾರಿಯ ಕೃಷಿ ಮೇಳವನ್ನು ಸಮೃದ್ಧ ಕೃಷಿ ವಿಕಸಿತ ಭಾರತ, ನೆಲ, ಜಲ ಮತ್ತು ಬೆಳೆ ಎಂಬ ಅರ್ಥಪೂರ್ವ ಘೋಷವಾಕ್ಯದೊಂದಿಗೆ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಕೃಷಿ ಕ್ಷೇತ್ರದಲ್ಲಿ ಹೆಚ್ಚುತ್ತಿರುವ ಹವಾಮಾನ ವೈಪರೀತ್ಯ, ಮಾರುಕಟ್ಟೆ ಅನಿಶ್ಚಿತತೆ, ಸಂಕುಚಿತವಾಗುತ್ತಿರುವ ನೈಸರ್ಗಿಕ ಸಂಪನ್ಮೂಲಗಳು, ಈ ಹಿನ್ನೆಲೆಯಲ್ಲಿ ಕೃಷಿ ಕ್ಷೇತ್ರದಲ್ಲಿ ಪರ್ಯಾಯ ಆದಾಯ ಮೂಲಗಳನ್ನು ಹುಡುಕಿಕೊಳ್ಳುವುದು ಅನಿವಾರ್ಯವಾಗಿದೆ. ಈ ನಿಟ್ಟಿನಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ ಕೃಷಿ ಪ್ರವಾಸೋದ್ಯಮ ಎಂಬ ಹೊಸ ಏನು ಪ್ರಾಂಗಣವನ್ನು ಇಲ್ಲಿ ತೆಗೆದು ರೈತರಿಗೆ ಇದನ್ನು ಪರಿಚಯ ಮಾಡಿಕೊಡಲಾಗ್ತದೆ. ಇದರ ಜೊತೆಗೆ ಇದೇ ಮೊದಲ ಬಾರಿಗೆ ಕೃಷಿ ಮೇಳದಲ್ಲಿ ಕೀಟ ವಿಸ್ಮಯ ಪ್ರಾಂಗಣವನ್ನು ನಿರ್ಮಿಸಲಾಗಿದ್ದು, ಕೃಷಿ ಬೆಳೆಗಳಿಗೆ ಹಾನಿಕಾರಕ ಹಾಗೂ ಲಾಭದಾಯಕ ಕೀಟಗಳ ಏನು ಮಹತ್ವ ಏನಿದೆ ಅದನ್ನು ಅದರ ಬಗ್ಗೆ ರೈತರಲ್ಲಿ, ಮಕ್ಕಳಲ್ಲಿ ಮನವರಿಕೆ ಮಾಡಿಕೊಳ್ಳಲು ಹೊಸದಾಗಿ ಇದನ್ನು ನಂಬಿಕೊಳ್ಳಲಾಗಿದೆ. ಇದೇ ರೀತಿ ಮತ್ಸ್ಯ ಕೃಷಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಜನಪ್ರಿಯವಾಗುತ್ತಿದ್ದು, ವೈವಿಧ್ಯಮಯ ಮೀನು ತಳಿಗಳ ಪ್ರದರ್ಶನ, ಅಲಂಕಾರಿಕ ಮೀನು ಮರಿಗಳ ಪ್ರದರ್ಶನ ಹಾಗೂ ಮಾರಾಟ ಇರ್ತದೆ. ಇದಕ್ಕೆ ಅಂತ ಪ್ರತ್ಯೇಕ ಒಂದು ಮತ್ಸ್ಯಲೋಕ ಎಂಬ ಪ್ರಾಂಗಣವನ್ನು ಸಹ ಇಲ್ಲಿ ವಿಶ್ವವಿದ್ಯಾನಿಲಯದಲ್ಲಿ ನಿರ್ಮಿಸಿದೆ.
ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಕೃಷಿ ಮೇಳ 2025ರ ಉದ್ಘಾಟನಾ ಸಮಾರಂಭದಲ್ಲಿ ಡಾಕ್ಟರ್ YN Shivalingaiah ಅವರು ಎಲ್ಲರಿಗೂ ವಂದಿಸಿದರು.
ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದಿಂದ ರಾಜ್ಯದ ವಿವಿಧ ಅಭಿವೃದ್ಧಿ ಇಲಾಖೆಗಳ ಸಹಯೋಗದೊಂದಿಗೆ ಪ್ರತಿ ವರ್ಷ ಕೃಷಿ ಮೇಳವನ್ನು ಪರಿಣಾಮಕಾರಿಯಾಗಿ ಏರ್ಪಡಿಸಿ ರೈತರಿಗೆ ಅರಿವು ಮೂಡಿಸುವ ಪ್ರಯತ್ನ ಮಾಡಲಾಗುತ್ತಿದೆ. 60 ವರ್ಷಗಳನ್ನು ಪೂರೈಸಿರುವ ಕೃಷಿ ವಿಶ್ವವಿದ್ಯಾನಿಲಯ ಈ ವರ್ಷ ಕೃಷಿ ಮೇಳವನ್ನು ಸಮೃದ್ಧ ಕೃಷಿಯಿಂದ ವಿಕಸಿತ ಭಾರತ್, ನೆಲ, ಜಲ ಮತ್ತು ಬೆಳೆ ನಿರ್ವಹಣೆ ಎಂಬ ಘೋಷವಾಕ್ಯದೊಂದಿಗೆ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯವು GKVK ಆವರಣದಲ್ಲಿ ನವೆಂಬರ್ 13ರಿಂದ 16ರಂದು 4 ದಿನಗಳ ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತಿದೆ. ರೈತ ಸಮುದಾಯಕ್ಕೆ ಅಗತ್ಯವಾದ ತಾಂತ್ರಿಕತೆಗಳನ್ನು ಪ್ರದರ್ಶಿಸುವ ನಿಟ್ಟಿನಲ್ಲಿ ಕೃಷಿ ವಿಶ್ವವಿದ್ಯಾನಿಲಯವು ಬಿಡುಗಡೆಗೊಳಿಸಿರುವ ತಳಿಗಳು, ನೂತನ ತಾಂತ್ರಿಕತೆಗಳ ಪ್ರಾತ್ಯಕ್ಷಿಕೆಗಳು, ಕೃಷಿ ಪ್ರವಾಸೋದ್ಯಮ, ಕೀಟ ಪ್ರಪಂಚ, ಮತ್ಸ್ಯ ಮೇಳವನ್ನು ಈ ಕೃಷಿ ಮೇಳದ ಪ್ರಮುಖ ಆಕರ್ಷಣೆಯಾಗಿದೆ. ಸರ್ಕಾರದ ಮಟ್ಟದಲ್ಲಿ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ಸರ್ವತೋಮುಖ ಅಭಿವೃದ್ಧಿಗೆ ಮಾರ್ಗದರ್ಶನ ನೀಡುತ್ತಿರುವ ಈ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತ ಕರ್ನಾಟಕ ಸರ್ಕಾರದ ಕೃಷಿ ಸಚಿವರು ಮತ್ತು ಕೃಷಿ ವಿಶ್ವವಿದ್ಯಾನಿಲಯದ ಸಹ ಕುಲಾಧಿಪತಿಗಳು ಆದ ಸನ್ಮಾನ್ಯ ಶ್ರೀ ಎನ್ ಚೆಲುವರಾಯಸ್ವಾಮಿ ಅವರು ಕಾರಣಾಂತರಗಳಿಂದ, ತುರ್ತು ಕರೆಗಳಿಂದ ಈ ಕಾರ್ಯಕ್ರಮದ ನಿರ್ಗಮಿಸಿದರೆ ಅವರಿಗೆ ವೈಯಕ್ತಿಕವಾಗಿ ಮತ್ತು ವಿಶ್ವವಿದ್ಯಾನಿಲಯದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅದೇ ರೀತಿ ಸಮಾರಂಭದ ಮತ್ತೋರ್ವ ಮುಖ್ಯ ಅತಿಥಿಗಳಾದ ಸನ್ಮಾನ್ಯ ಸುಶ್ರೀ ಶೋಭಾ ಕರಂದ್ಲಾಜೆ ಅವರು, ಸನ್ಮಾನ್ಯ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳು ಹಾಗೂ ಕಾರ್ಮಿಕ ಮತ್ತು ಉದ್ಯೋಗ ರಾಜ್ಯ ಸಚಿವರು, ಭಾರತ ಸರ್ಕಾರ, ಅವರಿಗೂ ಸಹ ನಾನು ವೈಯಕ್ತಿಕವಾಗಿ ಹಾಗೂ ವಿಶ್ವವಿದ್ಯಾಲಯದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಕೃಷಿ ಯಂತ್ರೋಪಕರಣ ವಿಭಾಗದಲ್ಲಿ ಈ ಬಾರಿ ವಿಶೇಷವಾಗಿದ್ದು, ಮಾನವರಹಿತವಾಗಿ ರಿಮೋಟ್ ಸಹಾಯದಿಂದ ಚಲಿಸುವ ಯಂತ್ರದ ವಿಶೇಷತೆ ಹಾಗೂ ಅದರ ಕಾರ್ಯವೈಖರಿಯ ಕುರಿತು ಖಾಸಗಿ ಕಂಪನಿಯ ಮಿಥುನ್ ತಿಳಿಸಿದರು.
ನಮಸ್ಕಾರ.
ನಮಸ್ತೆ ಸರ್.
ಇದು ಈ ಟ್ರ್ಯಾಕ್ಟ್ರು ಇದು ಹೇಗೆ ಕೆಲಸ ಮಾಡುತ್ತೆ ಅಂತೀರಿ?
ಸೊ ಇದು ರಿಮೋಟ್ ಇಂದ ಆಪರೇಟ್ ಮಾಡೋದು, remote controlled vehicle, basically unmanned ground vehicle ಅಂತಾರೆ. ರಿಮೋಟ್ ಇಂದ ಆಪರೇಟ್ ಮಾಡ್ತೀವಿ ಈಗ. ಸೊ ಅಂಥದ್ದು ವೆಹಿಕಲ್ ಇದು ಅಗ್ರಿಕಲ್ಚರ್ಗೆ ಅಂತಲೇ ಸ್ಪೆಸಿಫಿಕಲಿ ಡಿಸೈನ್ ಮಾಡಿರೋದು ಮಲ್ಟಿಪರ್ಪಸ್ ವೆಹಿಕಲ್ಲು. ಇದು ಲೋಡ್ ಕ್ಯಾರಿ ಮಾಡುತ್ತೆ, ಸ್ಪ್ರೇ ಮಾಡುತ್ತೆ, ಕಳೆ ಹೊಡೆಯುತ್ತೆ. ಸೊ ಆಲ್ಮೋಸ್ಟ್ ಒಂದು 80% ಆಫ್ ವರ್ಕು ಈ ಹಾರ್ಟಿಕಲ್ಚರ್ ಕ್ರಾಪ್ಸ್ ಇರ್ಬೋದು, ಪ್ಲಾಂಟೇಶನ್ ಕ್ರಾಪ್ಸಲ್ಲಿ ಇರ್ಬೋದು, ಏನೇನು ಬೇಕೋ ಆ ಕೆಲಸ ಇದು ಮಾಡುತ್ತೆ. ಅಡ್ವಾಂಟೇಜಸ್ ಬಂದು ಇದ್ದು ಆಪರೇಷನಲ್ ಕಾಸ್ಟು. ಬೇಸಿಕಲಿ ಮೂರು ಅಡ್ವಾಂಟೇಜ್ ಬರುತ್ತೆ. ಒಂದು ಆಪರೇಷನಲ್ ಕಾಸ್ಟು, ಒಂದು ಸೇಫ್ಟಿ, ಮತ್ತೊಂದು is of operation, ಈಸಿಯಾಗಿ ಯೂಸ್ ಮಾಡ್ಬೋದು ಅಂತ. ಆಪರೇಷನಲ್ ಕಾಸ್ಟಿಗೆ ಬಂದರೆ ಇದು ಲಗೇಜ್ ಕ್ಯಾರಿ ಮಾಡ್ಬೇಕಾದ್ರೆ ಬರೀ ಒಂದು 5ರಿಂದ 6 ರೂಪಾಯಿ ಒಂದು ಗಂಟೆಗೆ ಖರ್ಚಾಗತ್ತೆ. ಅದೇ ಅವರು ಕಳೆ ಹೊಡಿತಿದ್ದಾರೆ ಅಂದರೆ ಒಂದು ಎಕರೆಗೆ ಒಂದು 30 ರೂಪಾಯಿ ಅಷ್ಟೇ ಖರ್ಚಾಗತ್ತೆ. ಮತ್ತು ಸ್ಪ್ರೇ ಮಾಡ್ತಿದ್ದಾರೆ ಅಂದರೆ ಒಂದು ಫುಲ್ ಚಾರ್ಜಿಗೆ ಒಂದು ಫುಲ್ ಡೇಗೆ 2,000ರಿಂದ 2,500 ಲೀಟ್ರಷ್ಟು ಔಷಧಿ ಹೊಡಿಬೋದು. ಮತ್ತು ಇದು ಅದು ಕಾಸ್ಟ್ ಆಫ್ ಆಪರೇಷನ್ ಅಲ್ಲಿ ಬಂತು. Is of operation ಅಂದರೆ ಇದು ರಿಮೋಟ್ ಕಂಟ್ರೋಲಿಂದ ಯೂಸ್ ಮಾಡೋದು. ಸೊ ರಿಮೋಟಲ್ಲಿ ಯಾರು ಬೇಕಾದ್ರೂ ಇರ್ರೆಸ್ಪೆಕ್ಟಿವ್ ಆಫ್ ಏಜ್ ಇರ್ಬೋದು, ಯಾರೇ ಬೇಕಾದರೂ ಇದನ್ನ ಈಸಿಯಾಗಿ ರನ್ ಮಾಡ್ಬೋದು ರಿಮೋಟ್ ಆಗಿರೋದ್ರಿಂದ. ಮತ್ತು ಸೇಫ್ ಡಿಸ್ಟೆನ್ಸಲ್ಲಿ ಮಾಡ್ತಾರೆ. ಈಗ ಔಷಧಿ ಸ್ಪ್ರೇ ಮಾಡ್ಬೇಕಾದ್ರೆ ಮುಖ ಕಾರೋದು, ಹೆಲ್ತ್ ಇಶ್ಯೂಸು ಈ ಥರದ್ದೆಲ್ಲ ಬರುತ್ತಲ್ಲ ಅದು. ಮತ್ತು in case of any accidents ಥರ ಆಗೋದು, ಹಿಂಗೇನಾರು ಆದರೂ ಸೇಫ್ ಡಿಸ್ಟೆನ್ಸಲ್ಲಿ ಆಪರೇಟರ್ ಇರ್ತಾರೆ. ಸೊ ಹಾಗಾಗಿ ಇದು safety, operational ease of operation ಮತ್ತು ಆಪರೇಷನಲ್ ಕಾಸ್ಟು, ಇವು ಮೂರನ್ನ ಇಟ್ಕೊಂಡು ಮಾಡಿರೋಂಥ ವೆಹಿಕಲ್ಲು. ಮತ್ತು 100% ಇದು ನಮ್ಮಲ್ಲೇ ಡಿಸೈನು ಡೆವಲಪ್ಮೆಂಟ್ ಆಗಿರೋದು, ನಮ್ಮ ಇಂಡಿಯಾದ್ದೇ ಪ್ರಾಡಕ್ಟು, ಬೇರೆ ಯಾವ ಇದ್ರ ಮೇಲೂ ಡಿಪೆಂಡೆನ್ಸಿ ಇಲ್ಲದೆ ಇರೋಂಥದ್ದು. ಮತ್ತು ಮುಂದೆ ಸ್ಪೇರ್ ಪಾರ್ಟ್ಸಿಗೂ ತಲೆ ಕೆಡಿಸ್ಕೊಳ್ಳೋಂಥದ್ದು ಇರೋದಿಲ್ಲ. ನಮ್ಮಲ್ಲೇ ಎಷ್ಟು ಇನ್ನೂ ಹಲವು ವರ್ಷಗಳು ಸ್ಪೇರ್ ಪಾರ್ಟ್ಸ್ಗಳಿಗೆ ಈ ವೆಹಿಕಲ್ ಇರಲಿವರೆಗೂ, ಇದು ಆದಮೇಲೂ ಬೇರೆ ವೇರಿಯಂಟ್ ಬಂದ ಮೇಲೂ ನಮ್ಮಲ್ಲಿ ಸ್ಪೇರ್ ಪಾರ್ಟ್ಸ್ಗೆ ಏನು ಕೊರತೆ ಇರಲ್ಲ.
ವಿದ್ಯುತ್ ಚಾಲಿತ ಯಂತ್ರ.
ಹೌದು ಸರ್, ವಿದ್ಯುತ್ ಚಾಲಿತ ಯಂತ್ರ. ಒಂದು ಎರಡು ವೇರಿಯಂಟ್ ಬರುತ್ತೆ, ಒಂದು 5 ಕಿಲೋವ್ಯಾಟ್ದೊಂದು, 10 ಕಿಲೋವ್ಯಾಟ್ ಬಂದು ಬರುತ್ತೆ. 5 ಕಿಲೋವ್ಯಾಟ್ದು ಚಾರ್ಜ್ ಮಾಡೋಕ್ಕೆ ಒಂದು 4ರಿಂದ 5 ಗಂಟೆ ಬೇಕು. 10 ಕಿಲೋವ್ಯಾಟ್ಗಾದರೆ ಒಂದು 8ರಿಂದ 10 ಗಂಟೆ ಬೇಕಾಗತ್ತೆ.
ಒಂದು ಸರಿ ಚಾರ್ಜ್ ಮಾಡಿದ್ರೆ ಎಷ್ಟು ಎಕರೆ ಪ್ರದೇಶವನ್ನು ನಾವು ಇದರಲ್ಲಿ ಉಳೋದಾಗ್ಲಿ ಅಥವಾ ಕಳೆ ಕೀಳೋದಾಗ್ಲಿ ಮಾಡ್ಬೋದು?
10 ಕಿಲೋವ್ಯಾಟ್ ಬ್ಯಾಟ್ರಿಲಿ ಒಂದು ಸಲ ಫುಲ್ ಚಾರ್ಜ್ ಇದ್ದರೆ ನಾವು ಒಂದು 5ರಿಂದ 6 ಗಂಟೆ ಮಾಡ್ಬೋದು. ಫ್ಲ್ಯಾಟ್ ಜಾಗ ಇದ್ದರೆ 1.5ರಿಂದ 2 ಗಂಟೆ 1 ಎಕರೆ ಆಗುತ್ತೆ. ಈಸಿಯಾಗಿ ಒಂದು 3ರಿಂದ 4 ಗಂಟೆ 4 ಎಕರೆ ಜಾಗನ ಕಳೆ ಹೊಡಿಬೋದು ಒಂದು ದಿನದಲ್ಲಿ ದೊಡ್ಡ ಬ್ಯಾಟ್ರಿಲಿ ಫುಲ್ ಚಾರ್ಜ್ ಇದ್ದರೆ.
ಕೃಷಿ ಮೇಳದಲ್ಲಿ ಪ್ರಮುಖ ಆಕರ್ಷಣೆಯಾದ ಹಳ್ಳಿಕಾರ್ ತಳಿಯ ಜಾನುವಾರುವಿನ ಪ್ರದರ್ಶನ ಮಾಡಿದ್ದ ಮೈಸೂರಿನ ಪ್ರತಾಪ್ ತಮ್ಮ ಅನುಭವವನ್ನು ಹಂಚಿಕೊಂಡರು.
ಈ ನಮ್ಮ ಕೃಷಿ ಮೇಳಕ್ಕೆ ಬಂದು ತುಂಬಾ ಖುಷಿ ಆಗ್ತಾ ಇದೆ. ನಮ್ಮ ನಮ್ಮ ದೇಶದಲ್ಲಿ ಹಳ್ಳಿಕಾರನ್ನ ಹಾಕೊಂಡ್ ಬಂದಿದೀವಿ ನಾವು ಇಲ್ಲಿ ಒಂದು ಜೋಡಿನ. ಹಾಗೆ ನಮ್ಮ ಈ ಕೃಷಿ ಮೇಳದಿಂದ ಏನು ಅನುಕೂಲ ಜನಗಳಿಗೆ ಅಂತ ಹೇಳಿದ್ರೆ, ಕೆಲವು ಜನ ಗೊತ್ತಿರಲ್ಲ ನಮ್ಮ ದೇಶದಲ್ಲಿ ಯಾವುದು ಅಂತ, ಹಾಗೆ ತಿಳ್ಕೊಡ್ಸಂಗಾಗುತ್ತೆ ನಮ್ದು ಹಳ್ಳಿಕಾರ ಅಂತ ಹೇಳಿ. ಹಾಗೆ ನೂರಾರು ಸಾವಿರಾರು ಜನಕ್ಕೆ ನಮ್ಮ ದೇಶದ ಹಳ್ಳಿಕಾರು ಮತ್ತೆ ಕೃಷಿ ಮೇಳದಲ್ಲಿ ನಾವು ಭಾಗವಹಿಸ್ತಾ ಇದೀವಿ. ನಮ್ಮ ರೈತರ ಕುಟುಂಬದಿಂದ ಬಂದವರಿಗೆ ಖುಷಿ ಪಡ್ತಾರೆ, ನಮ್ಮ ಹಳ್ಳಿಕಾರ್ ಬಂದಿದ್ದಾವೆ, ನಮ್ಗೆ ಪ್ರದರ್ಶನ ಮಾಡ್ತಾ ಇದಾರೆ ಅಂತ ಹೇಳಿ ಇಷ್ಟಪಡ್ತಾರೆ. ಹಾಗಾಗಿ ನಮ್ ಕೃಷಿ ಮೇಳಕ್ಕೆ ಬಂದು ತುಂಬಾ ಖುಷಿ ಆಗುತ್ತೆ ಸ್ನೇಹಿತರೆ.
ಪಶುಸಂಗೋಪನೆ ವಿಭಾಗದಲ್ಲಿ ಪ್ರಮುಖ ಆಕರ್ಷಣೆಯಾಗಿದ್ದ ಜರ್ಮನಿ ತಳಿಯ ಮೊಲದ ವಿಶೇಷತೆಯ ಕುರಿತು ಹೀಗೆನ್ನುತ್ತಾರೆ ಚಂದನ್.
ಈಗ ಕೃಷಿ ಮೇಳದಲ್ಲಿ ಇದು ಎರಡನೇ ವರ್ಷ ನಾನು ಮಾಡ್ತಾ ಇರೋದು. ಏನಾದ್ರೂ ಒಂದು ಸ್ಪೆಷಲ್ ಇರಬೇಕು ಕೃಷಿ ಮೇಳದಲ್ಲಿ. ನಾರ್ಮಲ್ ಆಗಿ ಎಲ್ಲ ಇಂಡಿಯನ್ ಬ್ರೀಡ್ಸ್ ಇಡೋದ್ಕಿಂತ ಈ ಜರ್ಮನ್ ಕಂಟ್ರಿಯಿಂದ ನಾನೊಂದು ಅಂಗೋರ ನೋಡಿ, ಇದೇನ್ ನಿಮ್ ನೋಡ್ತಾ ಇದೀರಾ, ಈ ಜರ್ಮನ್ ಕಂಟ್ರಿಯಿಂದ ನಾನು ತರ್ಸಿದೀನ. ಜರ್ಮನಿಂದ ಕೇರಳ, ಕೇರಳದಿಂದ ನಮ್ಮ ಕರ್ನಾಟಕಕ್ಕೆ ತರ್ಸ್ಕೊಂಡೆ ಸ್ನೇಹಿತರೆ. ಇದ್ರದ್ದು ವಿಶೇಷತೆ ಏನು ಅಂದ್ರೆ, ಈ ಕೂದ್ಲು ಪರ್ಪಸ್ಗೆ, ಉಣ್ಣೆಗೋಸ್ಕರ ಇದನ್ನ ಸಾಕಾಣಿಕೆ ಮಾಡ್ತಾರೆ. ಬೇರೆ ಯಾವ್ದೇ ರೀತಿ ಮೀಟ್ ಪರ್ಪಸ್ಗೆಲ್ಲ ಸಾಕಾಣಿಕೆ ಮಾಡಲ್ಲ. ಈ ನಾರ್ಮಲ್ ಬ್ರೀಡ್ಸ್ ಎಲ್ಲ ಸಿಗ್ತವೆ, New Zealand white, grey giant, Soviet chinchilla, tiger giant, ಈ ರೀತಿ ಎಲ್ಲಾ ವೆರೈಟೀಸ್ ಸಿಗ್ತವೆ. ಆದ್ರೆ ಇದು ಸ್ವಲ್ಪ ಡಿಫರೆಂಟ್ ಬ್ರೀಡ್ ಇದು. ಇದಕ್ಕೆ ಹೈಲೈಟ್ ಆಗಿದ್ದು ಈ ಕೃಷಿ ಮೇಳ ಈ 2025ರಲ್ಲಿ ಈ ಜರ್ಮನ್ ಅಂಗೋರ ಹೈಲೈಟ್ ಆಗಿದೆ. ಇದು ನೋಡ್ಕೊಂಡು ತುಂಬಾ ಜನ ಬರ್ತಾ ಇದ್ದಾರೆ ಈ ಕೃಷಿ ಮೇಳಕ್ಕೆ.
ನಮಸ್ಕಾರ
ಸರ್ ನಮಸ್ಕಾರ, ನನ್ನ ಹೆಸರು ವರಲಕ್ಷ್ಮಿ ಅಂತ. ನಾವು
ಈಗ ತಾವೆಲ್ಲಿಂದ ಬಂದಿದ್ದೀರಿ?
ಸರ್ ಮತ್ತೆ ಕೋಡಿಹಳ್ಳಿ ಕನಕಪುರದಿಂದ ಬಂದಿದೀವಿ.
ಏನೇನು ನೋಡಿದ್ರಿ ಇಲ್ಲಿ ಈ ಕೃಷಿ ಮೇಳದಲ್ಲಿ?
ಇಲ್ಲಿ ನಾವು ರೈತರು ಬೆಳೆದಿರುವಂತ ಒಂದು ಬೆಳೆಗಳು ಮತ್ತೆ ಹಾಕುವಂತ ಒಂದು ಗಿಡಗಳು ನಾವೇನ್ ತಗೊಂಡೋಗ್ಬೋದು. ನಮ್ಗೆ ಎಲ್ಲಿ ಏನ್ ಸಿಗಲ್ಲ ಇಲ್ಲಿ ಆ ತರ ಗಿಡಗಳು ಸಿಗುತ್ತೆ. ಜೊತೆಗೆ ಯಂತ್ರೋಪಕರಣಗಳು ಎಲ್ಲಾ ತರದನ್ನು ಬಳಸುವಂತದ್ನ ನಾವ್ ಹೇಗ್ ಬಳಸ್ಬೋದು ಅನ್ನೋದು ಕೂಡ ನಾವು ಇಲ್ಲಿ ಪ್ರತಿಯೊಂದು ನಮ್ಗೆ ಗೊತ್ತಿಲ್ದಿರೋದ್ನೆಲ್ಲ ಕಲಿತಾ ಇದೀವಿ, ನೋಡ್ತಾ ಇದೀವಿ. ನಮ್ಗೆ ಏನಂತ ಅಂದ್ರೆ ಗೊತ್ತಿಲ್ದಿರೋದ್ನು ಇಲ್ಲಿ ತಿಳ್ಕೊಳಕ್ಕೆ ಬರ್ಬೇಕು ಅಂತ ಅನ್ಸುತ್ತೆ. ಯಾಕೆಂದ್ರೆ ಎಷ್ಟೋ ವಿಷಯಗಳು ನಮ್ಗೆ ಗೊತ್ತಿರಲ್ಲ. ಆದ್ರೆ ಇಲ್ಲಿ ಕೃಷಿ ಮೇಳಕ್ಕೆ ಇಲ್ಲಿಗೆ ಬಂದಾಗ ನಮ್ಗೆ ಪ್ರತಿಯೊಂದು ನಾವು ತಿಳ್ಕೊಂಡು ಮತ್ತೆ ನಾವು ಮುಂದೆ ಕೃಷಿ ರೈತರಾಗಿದ್ದು ರೈತರುಗಳನ್ನು ಕೂಡ ಕರ್ಕೊಂಡ್ ಬಂದಿದೀವಿ ಸನ್ಮಾನ ಮಾಡಕ್ಕೆ. ನಾವು ದಾನ್ ಫೌಂಡೇಶನ್ ಕಡೆಯಿಂದ ಕಾವೇರಿ ಮಹಿಳಾ ಒಕ್ಕೂಟ ಮತ್ತೆ ಕಸ್ತೂರಿ ಮಹಿಳಾ ಒಕ್ಕೂಟದಿಂದ ಬಂದಿರೋದು ಕನಕಪುರದಿಂದ. ಆದ್ರೆ ಇಲ್ಲಿ ತಿಳ್ಕೊಂತಾ ಇದೀವಿ ಅಂತ ಅಂದ್ರೆ ನಾವು ಈಗ ಎಷ್ಟೋ ಕುಟುಂಬಗಳ ಜೊತೆ ಇದನ್ನ ತಿಳಿಸ್ಬೋದು, ಜೊತೆಗೆ ನಾವು ಕೂಡ ಬೆಳಿಬೋದು, ಬೆಳೆಸ್ಬೋದು.
ನಮಸ್ಕಾರ, ತಮ್ಮ ಹೆಸರು?
ನನ್ನ ಹೆಸರು ಲತಾ ಅಂತ. ನಾವು ಕನಕಪುರದಿಂದ ಬಂದಿರೋದು. ನಾವು ಕೂಡ ರೈತರೇನೆ. ಸೊ ನಾವ್ ಇಲ್ಲಿ ಏನಕ್ಕಪ್ಪ ಬಂದಿದೀವಿ ಅಂತ ಹೇಳಿದ್ರೆ, ಇಲ್ಲಿ ಇದು ಕೃಷಿ ಮೇಳ ಆಗಿರೋದ್ರಿಂದ ನಮ್ಮ ರೈತರಿಗೆ ತುಂಬಾ ಉಪಯುಕ್ತವಾದ ಮಾಹಿತಿಗಳು ಸಿಗುತ್ತೆ. ಮತ್ತೆ ಹೊಸ ಹೊಸ ತಳಿಗಳು, ಮತ್ತೆ ಮಿಷಿನರಿಗಳು, ಮತ್ತೆ ಸಸಿಗಳು, ಗಿಡಗಳು, ಮತ್ತೆ ಏನೇನು ನಾವು ಟೆಕ್ನಾಲಜಿ ಇಷ್ಟು ಮುಂದುವರೆದಿದೆ ಅಲ್ಲ, ಇದನ್ನ ನಾವೆಲ್ಲ ಅಳವಡಿಸ್ಕೋಬೇಕು ಮುಂದಿನ ದಿನಗಳಲ್ಲಿ. ಯಾಕೆಂದ್ರೆ ರೈತನೇ ದೇಶದ ಬೆನ್ನೆಲುಬು. ರೈತ ಇಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ. ಯಾವ್ದೇ ಮಿಷಿನರಿ ಎಷ್ಟೇ ಇಂಡಸ್ಟ್ರಿಯಲ್ಲಿ ಬಂದ್ರು ಕೂಡ ನಾವು ಊಟ ಮಾಡ್ಲಿಕ್ಕೆ ಅನ್ನನೇ ಬೇಕು, ರಾಗಿನೇ ಬೇಕು, ಭತ್ತನೇ ಬೆಳಿಬೇಕು, ರಾಗಿನೇ ಬೆಳಿಬೇಕು, ಧಾನ್ಯಗಳನ್ನೇ ಬೆಳಿಬೇಕು, ಅದನ್ನೇ ನಾವು ತಿನ್ಲಿಕ್ ಸಾಧ್ಯ. ಅದಕ್ಕೋಸ್ಕರ ನಾವ್ ಏನೇ ಟೆಕ್ನಾಲಜಿ ಬಂದ್ರು ಕೂಡ ರೈತನನ್ನ ನಾವು, ರೈತ ಕುಟುಂಬದಿಂದ ಬಂದಿರುವಂತದ್ ನಾವು ರೈತರನ್ನ ಮರಿಬಾರ್ದು. ರೈತರನ್ನ ಗೌರವಿಸಿ ಬೆಳೆಸಿ ಅವ್ರಿಗೆ ಒಂದು ಏನಿದೆ ಎಲ್ಲಾ ಸವಲತ್ತುಗಳು, ಸರ್ಕಾರದಿಂದ ಸಿಗುವಂತ ಸವಲತ್ತುಗಳು ಕೆಲವೊಂದು ಏನಪ್ಪಾ ಅಂದ್ರೆ ನನಗೆ ತಿಳಿದಿರೋ ಹಂಗೆ ಎಲ್ಲಾನು ಬಡ್ಜೆಟ್ ಅಲ್ಲಿ ಅನುಮೋದನೆ ಆಗುತ್ತೆ. ಬಟ್ ರೈತರಿಗೆ ಎಷ್ಟು ಮಟ್ಟಿಗೆ ಸಿಗ್ತಾ ಇದೆ, ಸಿಗ್ಬೇಕು. ಆ ನಿಟ್ಟಲ್ಲಿ ಇಲ್ಲಿ ಮಾತಾಡಕ್ಕಲ್ಲ, ಅದು ಏನು ಅನುಮೋದನೆ ಆಗಿರುತ್ತೆ ಅದು ರೈತರಿಗೆ ಸಿಗೋ ತರ ಮಾಡ್ಬೇಕು ಅನ್ನೋದೇ ನನ್ನ ಒಂದು ಇಲ್ಲಿ ಬಂದಿರೋ ಅಂತ ನಾನು ಹೇಳ್ತಾರಂತ ಕಳಕಳಿಯ ಮನವಿ ನಾನು.
ಹೌದು, ಇಲಾಖೆ ಆಗ್ಬೋದು ಅಥವಾ ರಾಜ್ಯ ಸರ್ಕಾರದ ಆಗ್ಬೋದು, ಎಲ್ಲ ಯೋಜನೆಗಳು ನೇರವಾಗಿ ರೈತನಿಗೆ ತಲುಪಬೇಕು ಅಂತಂತೀರಿ. ಈಗ ತಮ್ಮ ಹೆಸರು?
ನನ್ನ ಹೆಸರು ಭಾಗ್ಯಲಕ್ಷ್ಮಿ ಅಂತ.
ಕೃಷಿ ಮೇಳಕ್ಕೆ ಭಾಗವಹಿಸಿದ್ರಿ, ಹೇಗನ್ಸುತ್ತೆ? ಏನೇನ್ ನೋಡಿದ್ರಿ? ಹೆಂಗ್ ಖುಷಿ ಆಗ್ತಾ ಇದೆ? ಏನೇನ್ ಕಲ್ತ್ರಿ?
ನಾವು ಏನ್ ನೋಡಿದ್ವಿ ಅಂದ್ರೆ ಕೃಷಿ ಯಂತ್ರೋಪಕರಣಗಳನ್ನೆಲ್ಲ ನೋಡಿದ್ವಿ, ಮತ್ತೆ ಈ ತಳಿಗಳು ಮತ್ತೆ ಗಿಡಗಳು ಎಲ್ಲ ನೋಡಿದ್ವಿ. ಮತ್ತೆ ಇವಾಗ ನಮ್ಮ ರೈತ ಪರ ಮಹಿಳೆಯವ್ರಿಗೆ ಅಭಿನಂದನಾ ಸಮಾರಂಭ ಇದೆ, ಅದಕ್ಕೋಸ್ಕರ ನಾವು ಬಂದಿದ್ದೀವಿ.
ಒಟ್ಟಾರೆಯಾಗಿ ಎಲ್ಲ ಮಹಿಳೆಗಳ ಎಲ್ಲಾ ಮಳಿಗೆಗಳನ್ನು ನೋಡಿದಿರಿ, ಚೆನ್ನಾಗಿ ಅನ್ಸುತ್ತೆ. ತಮ್ಮ ಹೆಸರು?
ಸರ್ಸ.
ತಮ್ಮ ಹೆಸರು?
ನಾಗರತ್ನ ಅನ್ಬಿಟ್ಟು ಸರ್.
ಏನ್ ಹೇಳ್ತೀರಿ?
ಮಾಗಡಿಯಿಂದ ಬಂದಿರೋದು. ತುಂಬಾ ಚೆನ್ನಾಗಿದೆ, ಎಲ್ಲಾ ಐಟಮು ಸಿಗುತ್ತೆ. ರೈತರ ಬಗ್ಗೆ ಒಳ್ಳೆ ಅವೇರ್ನೆಸ್ ಕೂಡ ಚೆನ್ನಾಗಿ ಕೊಡ್ತಿದ್ದಾರೆ ಇಲ್ಲಿರೋ ಸಿಬ್ಬಂದಿಗಳು. ತುಂಬಾ ಚೆನ್ನಾಗಿದೆ ಸರ್.
ಮಹಿಳೆಯರಿಗೆ ಪ್ರತ್ಯೇಕವಾಗಿ ಏನೇನು ನೀವು ಇಲ್ಲಿ ಗಮನಿಸಬಹುದು ಅಂತೀರಿ?
ಈಗ ಮಹಿಳೆಯರಿಗೆ ಫಸ್ಟ್ ನಾವು ಆದ್ಯತೆ ಕೊಡ್ಬೇಕು ಅಂತ ಎಲ್ಲಾ ಕಡೆನೂ ಹೇಳ್ತಿದೀವಿ. ಮತ್ತೆ ಎಷ್ಟೋ ಜನ ಹೆಣ್ಮಕ್ಳು ಇವಾಗ ಕೃಷಿಗಿಳ್ದಿದ್ದಾರೆ. ಮತ್ತೆ ಅವರೇನೆ ಇವತ್ತು ಸೊಪ್ಪು ತರಕಾರಿಗಳನ್ನ ಮತ್ತೆ ರಾಗಿ ಕಣ ಅಂತ ಇದೆಯಲ್ಲ, ಅದ್ರಲ್ಲಿ ಬೆಳೆದು ಕೈ ತೋಟಗಳನ್ನ ಬೆಳೆದು ಅದರಿಂದ ಮತ್ತೆ ಆದಾಯ ಬರುವಂತದ್ನ ತುಂಬಾ ಇಲ್ಲಿ ಬಂದು ಕಲ್ತಿರೋದು ಅಂತ ಉಂಟು. ಹೇಗೆಲ್ಲ ನಾವು ಮಹಿಳೆಯರು ಒಂದು ನಮ್ದೇ ಸ್ವಂತ ಕಾಲ್ ಮೇಲೆ ನಿಂತ್ಕೊಂಡು ನಾವು ಚಿಕ್ಕದಾಗಿ ಚೊಕ್ಕವಾಗಿ ಒಂದು ವ್ಯವಸಾಯ ಮಾಡ್ಬೇಕು ಅಂದ್ರೆ ನಾವ್ ಇಲ್ಲಿಗೆ ಬಂದು ತಿಳ್ಕೊಳ್ಳುವಂತದ್ದು ತುಂಬಾ ಇದೆ. ಮತ್ತೆ ಎಷ್ಟೋ ನಮ್ಗೆ ಜನಗಳು ಇವಾಗ ಆಲ್ರೆಡಿ ಬೆಳೆದು ನಮ್ಮ ಮಹಿಳೆಯರು ನಮ್ಮಲ್ಲೇನೆ ನೋಡಿರೋ ಮಟ್ಟಿಗೆ ನಾನು ಇವತ್ತು ರಾಗಿ ಕಣಕ್ಕೆ ತಂದು ಹಾಕ್ತಾ ಇದ್ದಾರೆ. ಆರ್ಗ್ಯಾನಿಕ್ ಎಲ್ಲ ಸಾವಯವ ನ ವ್ಯವಸಾಯ ಮಾಡಿ ಅದನ್ನು ಯಾವುದೇ ರಾಸಾಯನಿಕ ಗೊಬ್ಬರ ಇಲ್ದಂಗೆ ಸಾವಯವದಲ್ಲಿ ಬೆಳೆದು ಅದನ್ನ ತಂದು ಹಾಕ್ತಾ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ಸರ್ ಇದು ಪ್ರತಿ ವರ್ಷನೂ ಎಲ್ಲಾ ರೈತರಿಗೆ ಸಿಗಬೇಕು, ಎಲ್ಲಾ ಹೆಣ್ಮಕ್ಳು ಕೂಡ ಬಂದು ಇದನ್ನ ಎಲ್ಲಾನು ವೀಕ್ಷಣೆ ಮಾಡ್ಬೇಕು ಅನ್ನೋದು ನಮ್ಮ ಸಂಸ್ಥೆಯ ಉದ್ದೇಶ. ಮತ್ತೆ ನಾವ್ ಇಲ್ಲಿ ಬಂದ್ರೆ ಹೆಣ್ಮಕ್ಳು ಪರವಾಗಿ ನಾವ್ ಹೇಳ್ತಾ ಇದೀವಿ.
ಭಾಗವಹಿಸಿ ಉಪಯುಕ್ತವಾದಂತಹ ಮಾಹಿತಿಯನ್ನು ಕೊಟ್ರಿ. ಹಾಗಾಗಿ ನಿಮಗೆ ಎಲ್ಲ ವೀಕ್ಷಕರ ಪರವಾಗಿ ವಂದನೆಗಳು.
ನಿನ್ನೆಯಿಂದ ಆರಂಭವಾಗಿರುವ ಕೃಷಿ ಮೇಳ ನವೆಂಬರ್ 16 ಅಂದರೆ ಭಾನುವಾರದವರೆಗೆ ನಡೆಯಲಿದೆ. ರೈತರು, ರೈತ ಮಹಿಳೆಯರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇದರ ಪ್ರಯೋಜನ ಪಡೆದುಕೊಳ್ಳಬಹುದಾಗಿದೆ.